ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಇವತ್ತು ಎರಡು ಬರ್ತಡೇ ವಿಶ್ ಮಾಡೋದವ್ರಿ. ಅದಕ್ಕೆ ಈಗ ಎರಡು ಬರ್ತಡೇ ವಿಶ್ ಮಾಡಿ ವೀಡಿಯೋಸ್ನ ಸ್ಟಾರ್ಟ್ ಮಾಡ್ತೀನಿ ರೀ. ಇವತ್ತು ಜೂನ್ ಎಂಟು ರೀ, ಜೂನ್ ಎಂಟಕ್ಕೆ ಎರಡು ಬರ್ತಡೇ ವಿಶ್ ಮಾಡೋದು ಹೇಳ್ಯಾರಿ ಅಕ್ಕೋರ. ಅದಕ್ಕೆ ಆ ಅಕ್ಕೋರ ಮಕ್ಕಳದು ಬರ್ತಡೇ ವಿಶ್ ಮಾಡೋದದ ರೀ. ಮತ್ತು ಮೊನ್ನೆ ನನಗೆ ಜೂನ್ ಮೂರನೇ ತಾರೀಕು ದಿವಸ ಒಂದು ವೆಡ್ಡಿಂಗ್ ಆ್ಯನಿವರ್ಸರಿ ವಿಶ್ ಮಾಡೋದಿತ್ತು ರೀ. ಆದ್ರೆ ಅವತ್ತು ನನಗೆ ವಿಶ್ ಮಾಡೋಕೆ ಆಗಲಿಲ್ಲ ರೀ. ಜೂನ್ ಎಂಟು ಜೂನ್ ಮೂರನೇ ತಾರೀಕು ದಿನ ಅವ್ರದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ರೀ, ವಿಶ್ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ನನಗೆ ಭಾಳ ಬೇಜಾರಾಯ್ತು ರೀ. ಅವತ್ತು ನಾನು ವೀಡಿಯೋನ ಶೂಟ್ ಮಾಡಿರಲಿಲ್ಲ, ನಮ್ಮ ಸಮ್ಮಗ್ ಬೇರೆ ಹುಷಾರಿರಲಿಲ್ಲ. ನಾನು ಊರೊಳಗೆ ಏನು ಮಾಡ್ಕೊಂಬಂದಿದ್ದು ವೀಡಿಯೋಸು ಮತ್ತು ನಾನು ಮೊದಲು ಮಾಡಿಟ್ಟಿರೋ ವೀಡಿಯೋಸ್ಗಳಿದ್ವು ರೀ, ಅದನ್ನೇ ಅಪ್ಲೋಡ್ ಮಾಡಿದ್ರಿ. ಹಾಗಾಗಿ ಅವತ್ತು ನನಗೆ ವೀಡಿಯೋ ಶೂಟ್ ಮಾಡೋಕ್ಕೂ ಆಗಲಿಲ್ಲ, ಅವ್ರಿಗೆ ವಿಶ್ ಮಾಡೋಕ್ಕೂ ಆಗಲಿಲ್ಲ. ನನಗೆ ಭಾಳ ಅಂದ್ರೆ ಭಾಳ ಬೇಜಾರಾಯ್ತು ರೀ ಮನಸ್ಸಿಗೆ. ಅದಕ್ಕೆ ಸಾರಿ ಅಕ್ಕ, ಅವತ್ತಿನ ದಿವಸ ನಿಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ದಿವಸ ನನಗೆ ವಿಶ್ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಒಂದೊಂದು ಸರ್ತಿ ಹಿಂಗೆ ಆಗ್ತದೆ ಇರ್ತದೆ ರೀ. ಯಾಕಂತಂದ್ರೆ ನಾವು ಮನೆಯೊಳಗೆ ಏನಾದರೂ ಪ್ರಾಬ್ಲಮ್ ಇದ್ದಾಗ ನಾವು ವೀಡಿಯೋ ಶೂಟ್ ಮಾಡೋಕ್ಕಾಗಂಗಿಲ್ಲ. ಆ ಟೈಮ್ನಾಗ ಶೂಟ್ ಮಾಡೋಕ್ಕಾಗಲಿಲ್ಲ ರೀ ನನಗೆ ಅವತ್ತು ಅವ್ರ ವೆಡ್ಡಿಂಗ್ ಆ್ಯನಿವರ್ಸರಿ ಇದ್ದ ದಿವಸ ನನಗನ ಭಾಳ ಬೇಜಾರಾಯ್ತು ರೀ. ಹಾಗಾಗಿ ಸಾರಿ ಅಕ್ಕ, ನಿಮ್ಗೆ ಸಾರಿ ಕೇಳಕತ್ತೀನಿ ರೀ ನಾನು ವಿಶ್ ಮಾಡೋಕ್ಕಾಗದೇ ಇರೋದಕ್ಕೆ. ನಿನ್ನೆ ಅಷ್ಟೇ ಇಬ್ರು ಅಕ್ಕೋರು ಕಮೆಂಟ್ ಹಾಕಿರೋದ್ರಿ, ಹಾಗಾಗಿ ನಾನು ಇವತ್ತು ವಿಶ್ ಮಾಡಕತ್ತೀನಿ ರೀ. ಯಾಕಂದ್ರೆ ನಾನು ನಿನ್ನೆ ಶೂಟ್ ಮಾಡಿದ ವಿಡಿಯೋ ಅದ ರೀ, ಆದ್ರೆ ಅದ್ರೊಳಗೆ ಇವತ್ತು ವಿಶ್ ಮಾಡೋಕ್ಕೋಸ್ಕರನೇ ಈ ವಿಡಿಯೋಸ್ನ ಮಾಡಿ ಅದರಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ ರೀ ನಾನು ಇವತ್ತು. ಅಕ್ಕವ್ರದ ಮಗನ ಬರ್ತಡೇ ಅಂತ್ರಿ ಇವತ್ತು, ಜೂನ್ ಎಂಟಕ್ಕೆ ಅದ ಅಂತ ಹೇಳಿದ್ರು ರೀ ಅವರು. ಇವತ್ತು ಬರ್ತಡೇ ಇದ್ದಿರೋದು ಅಕ್ಕವ್ರ ಮಗಂದಂತ್ರಿ. ಅವ್ರದ್ದು ಜೂನ್ ಎಂಟು ರೀ ಇವತ್ತು. ಜೂನ್ ಎಂಟಕ್ಕೆ ಅವ್ರ ಮಗನ ಬರ್ತಡೇ ಇದೆ, ವಿಶ್ ಮಾಡಿ ಅಕ್ಕ ಅಂತ ಹೇಳಿದ್ರು ರೀ. ಅದಕ್ಕೆ ನಾನು ಇವತ್ತು ವಿಶ್ ಮಾಡಕತ್ತೀನಿ ರೀ. ಅವ್ರ ಮಗನ ಹೆಸರು ಬಂದುಬಿಟ್ಟು ಪೃಥ್ವಿ ಅಂತ. ಪೃಥ್ವಿ ಪುಟ್ಟ, ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಪೃಥ್ವಿ ಪುಟ್ಟ. ನಿನ್ನ ನೂರು ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳೆ ಅಂತೇಳಿ ನಾನು ಆ ದೇವರಲ್ಲಿ ಕೇಳ್ಕೊತೀನಿ. ಮತ್ತು ಇನ್ನೊಂದು ಬರ್ತಡೇ ವಿಶ್ ಏನಪ್ಪ ಅಂತಂದ್ರೆ ಅವ್ರದ್ದು ಅಕ್ಕೋರ್ ಬರ್ತಡೇ ಅಂತ್ರಿ. ಅಕ್ಕ ಒಬ್ರು ಅಕ್ಕ ಕಮೆಂಟ್ ಹಾಕ್ಯಾರ್ರಿ, ಅವ್ರ ಅಕ್ಕನ ಬರ್ತಡೇ ಇದೆ ಅಂತ್ರಿ. ಅದಕ್ಕೆ ಆ ಅಕ್ಕಗೂ ಕೂಡ ನಾನು ವಿಶ್ ಮಾಡಕತ್ತೀನಿ ರೀ. ಮುಬೀನಾ ಅಂತ ಹೇಳ್ರಿ, ಮುಬೀನಾ ಅಂತ ಹೇಳ್ಬಿಟ್ಟು ಅವ್ರದ್ದು ಇವತ್ತು ಬರ್ತಡೇ ರೀ. ಇವತ್ತು ಜೂನ್ ಎಂಟಕ್ಕೇ ಅವ್ರದ್ದು ಕೂಡ ಬರ್ತಡೇ ರೀ. ಅದಕ್ಕೆ ಮುಬೀನಾ ಅಕ್ಕ, ನಿಮಗೂ ಕೂಡ ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನೂರು ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳಿ ಅಂತ ಹೇಳಿ ನಾನು ಆ ದೇವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ ರೀ. ಮತ್ತೊಮ್ಮೆ ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಮುಬೀನಾ ಅಕ್ಕ.
ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡಿರಿ. ಟೈಮ್ ಇವಾಗ ಆರು ಗಂಟೆ ಆಗ್ಯದ್ರಿ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ರೀ. ನಮ್ಮ ಕಡೆಗೆ ಅಂತ್ರ ಮೂರ್ನಾಲ್ಕು ದಿವಸದಿಂದ ಒಟ್ಟ ಮಳಿನೇ ಬಿಡಲಾಗ್ಯದ್ರಿ. ಇವತ್ತು ರಾತ್ರಿಗೂ ಮತ್ತೆ ಜೋರು ಮಳಿನೇ ಬಂದದ್ರಿ. ಫುಲ್ ಕೆಸರು ಅಂದ್ರೆ ಕೆಸರು ರೀ. ಮನೆ ಹೊರಗೆ ಹೋದ್ರೆ ಸಾಕು ಕೆಸರಾಗಿಬಿಟ್ಟದ್ರಿ, ಅಷ್ಟ ಮಳೆ ಬಂದ್ರಿ ಜೋರು ಹತ್ನಿಗೆ. ಈ ಸದಾ ನಾ ಎಲ್ಲ ಕೆಲಸ ಹಾಗೆ ಅದ ರೀ. ಹೆಂಗೂ ಮಳೆ ಬಂದಂತೇಳಿ ಲೇಟ್ ಮಾಡಿ ಇದ್ದಿದ್ದೀವಿ ರೀ. ಆರು ಗಂಟೆಗೆ ಟೈಮ್ ಇವಾಗ. ಈಗ ಬಡ ಬಡ ಅಂತ ಎಲ್ಲ ಕೆಲಸ ಮುಗಿಸ್ಕೊತೀನಿ ರೀ. ಮೊದ್ಲ ಒಲೆ ಪೂಜೆ ಇದು ಮಾಡಿ ಒಲೆ ಹೊತ್ತು ಸಾರಿಸ್ಬಿಟ್ನಂತಂದ್ರೆ ಅವ್ವ ನೀರಿಗೆ ಹಚ್ತಾರೆ ರೀ. ನಾನು ಕಸ ಹೊಡ್ಕೋತ ಬಂದಂದ್ರೆ ಈ ಕಡೆ ಕಸ ಹುಡ್ಕೋದು ಆಗ್ತದೆ, ಆ ಕಡೆ ಅವ್ವ ಬಾಂಡೆ ತೊಳೆಯೋದನ್ನ ಆಗ್ತದೆ, ಎಲ್ಲ ಆಗ್ತದೆ ರೀ. ಅದಕ್ಕೆ ಈಗ ನಾನು ಮೊದ್ಲು ಹೋಗಿ ಒಲೆ ಪೂಜೆ ಮಾಡ್ತೀನಿ ರೀ. ಈಗ ನೋಡ್ರಿ ಒಲೆ ಪೂಜೆ ಇದೆಲ್ಲ ಮಾಡಿ ರಂಗೋಲಿ ಹಾಕೀನಿ ನೋಡ್ರಿ. ಇಷ್ಟು ಸಿಂಪಲ್ ರಂಗೋಲಿ ಹಾಕೀನಿ ರೀ. ಅವ್ವ ಅಂತಾರೆ ನಾ ಬಾಂಡೆ ತೊಳಿತಾರ, ನೀರಿಗೆ ಹಚ್ಚಾರ್ರಿ. ಒಲೆ ತೊಯ್ದು ಸಲಕ್ ನೋಡ್ರಿ ಜಲ್ದಿ ಉರಿನೇ ಹತ್ತಂಗಿಲ್ಲ ಏನಿಲ್ಲ, ಊದ್ಕೋತ ಕುಂದ್ರಬೇಕ್ರಿ. ಈಗ ಈಗ ಸದಾ ನಾನು ಕಸ ಹೊಡ್ಕೊಂಬರ್ತೀನಿ ರೀ.
ಈಗ ನೋಡ್ರಿ ಫ್ರೆಂಡ್ಸ, ಎಲ್ಲ ಕೆಲಸ ಮುಗೀತ್ರಿ. ಜಳಕ ಅದೆಲ್ಲ ಆಗ್ಯದ, ಎಲ್ಲಾರ್ದು ಜಳಕ ಆಗ್ಯದ. ಯಜಮಾನ್ರಿಗೆ ಭೀ ಚಾ ಮಾಡಿಕೊಟ್ರೆ ಅವ್ರು ಕುಡ್ದು ಹೋದ್ರಿ ಯಜಮಾನ್ರು. ಈಗ ಸದಾ ಇನ್ನು ಅವ್ವ ನಾನು ಚಾ ಕುಡ್ದಿಲ್ರಿ, ಈಗ ಚಾ ಕುಡಿಬೇಕು. ಅವ್ವ ಚಾ ಬೆಚ್ಚಗೆ ಮಾಡ್ಲಕತ್ತಾರ, ಈಗ ಹೋಗ್ಬಿಟ್ಟ ಚಾ ಕುಡಿತೇರಿ. ನಮ್ಮ ಸಂಬಂಧ ಸೈಕಲ್ದಕ್ಕನು ಪೂಜೆ ಯಾವ ರೀತಿ ಮಾಡ್ಯಾರ ಅಂತ ನೋಡ್ರಿ. ನಿನ್ನೆ ಅಮಾಸೆ ಅಲ್ರಿ, ಅಮಾಸಿಗೆ ಟ್ಯಾಕ್ಟ್ರಿಗಳಿಗೆಲ್ಲ ಪೂಜೆ ಮಾಡ್ಯಾರ್ರಿ. ಟ್ಯಾಕ್ಟ್ರಿಗೆ ಹೀರೋಂಡ ಗಾಡಿಗೆಲ್ಲ ಪೂಜೆ ಮಾಡ್ಯಾರ. ನಮ್ಮ ಸಂಬಂಧ ಭೀ ಅವನು ಸೈಕಲ್ಕ ಪೂಜೆ ಮಾಡ್ರಿ ಮಾಡ್ರಿ ಅಂತ ಹೇಳಿ ಅವ್ರ ಪಪ್ಪನ ಕೈಲಿಂದ ನೋಡ್ರಿ ಸೈಕಲ್ಗೂ ಪೂಜೆ ಮಾಡ್ಸ್ಯಾನ್ರಿ. ಅದು ಸೈಕಲ್ನು ತೊಳಿಲಕ್ಕೆ ಹಚ್ಚಾನ ಮತ್ತು ಸೈಕಲ್ಗೂ ಪೂಜೆ ಮಾಡ್ಸ್ಯಾನ. ಅಲ್ಲಿ ನೋಡ್ರಿ ನಮ್ಮ ಸಮ್ಮನ್ ಸೈಕಲ್ ಭೀ ನಿಂತದ. ಆಚ ಕಡೆಗೆ ಗಾಡಿ, ಈಚ ಕಡೆಗೆ ಅವ್ರ ಸಮ್ಮನ್ ಸೈಕಲ, ಮತ್ತು ಇವೆರಡು ಟ್ಯಾಕ್ಟ್ರಿ ನಾಲ್ಕು ನಿಂದಿಸ್ಬಿಟ್ಟ ಪೂಜೆ ಮಾಡ್ಯಾರ ನೋಡ್ರಿ ನೀನಂತ್ರ. ಈಗ ಅಡ್ಗಿಗಂತ್ರ ಸಂಜೆ ಮುಂದೆ ನಿನ್ನೆ ಅವ್ರಿಕೆ ಪಲ್ಯ ಮಾಡಿದ್ರಿ, ಚಪಾತಿ ಮಾಡಿದೆ. ಇನ್ನು ಚಪಾತಿ ಬೇವ, ಅವ್ರಿಕೆ ಪಲ್ಯ ಬಿ ಅದ, ಸಾಂಬಾರು ಭೀ ಅದ ರೀ, ಟೊಮೆಟೊ ಸಾಂಬಾರು ಮಾಡಿದ್ದೆ ಅದನ್ನೂ ಅದ. ಅದಕ್ಕೆ ಈಗ ಒಂದು ಸ್ವಲ್ಪ ಏನು ಮಾಡ್ಬೇಕು ನೋಡ್ತೀನಿ ರೀ. ಒಂದು ಸ್ವಲ್ಪ ಬಿಸಿ ಇದ ಏನಾರ ಒಂದು ಸ್ವಲ್ಪ ಮಾಡ್ತೀನಿ ರೀ. ಇನ್ನು ರೊಟ್ಟಿ ಅಂತ ಮಾಡಂಗಿಲ್ಲ ರೀ. ಮಳೆ ಬಂದು ಹೊರಗಂತೂ ಪೂರ್ತಿ ತೊಯ್ದೆ ಹೊಲಗತ್ತದ ರೀ, ಹಾಗಾಗಿ ರೊಟ್ಟಿ ಏನು ಮಾಡಲ್ಲ ರೀ. ಒಂದು ಸ್ವಲ್ಪ ಬಿಸಿ ಅನ್ನ ಮತ್ತೊಂದಿಷ್ಟು ಏನಾರೇ ಮಾಡ್ತೀನಿ ರೀ. ಈಗ ನೋಡ್ರಿ ಚಾ ಕುಡಿದ್ಮೇಲೆ ಬಟ್ಟೆ ಭೀ ಒಕ್ಕೊಂಬಂದ್ರಿ. ಯಾಕಂದ್ರೆ ಮಾಡಾಗ್ಯದ್ರಿ, ಮತ್ತು ಬಟ್ಟೆ ಒಣಗಲ್ಲ ಏನಿಲ್ಲ, ಮತ್ತು ಮಳೆ ಸ್ಟಾರ್ಟ್ ಆಯ್ತಂದ್ರೆ ಇಲ್ರಿ. ಯಾಕಂದ್ರೆ ಪೂರ್ತಿ ಮಾಡ ತುಂಬ್ಕೊಂಡಿರ್ತೀವಿ ರೀ, ಅದ್ರ ಸಲ್ಯಾಕ ಬಟ್ಟೆ ಒಣಗಂಗಿಲ್ಲ ಅಂತ ಹೇಳಿ ಈಗ ಬಟ್ಟೆ ಒಕ್ಕೊಂಬಂದೀನಿ ರೀ. ಈಗ ಸದಾ ಚಪಾತಿ ಅವ ರೀ, ರಾತ್ರಿವ ರೊಟ್ಟಿನೂ ಮಾಡಲ್ರಿ. ಪಲ್ಯನೂ ಅದ ರೀ, ಅವ್ರಿಗೆ ಪಲ್ಯ. ಓಪ ನೀನು ಕೂಡ ಉಳ್ಳಿ, ನೀನು ಕೂಡ ಉಣ್ತೀನಿ. ನಮ್ಮ ಸಮ್ಮನ್ ಕೂಡ ಊಟ ಮಾಡ್ಬೇಕತ್ರಿ ನಾನು. ಈಗ ಒಂದು ಸ್ವಲ್ಪ ಗರಂ ಗರಂ ಬಿಸಿ ಬಿಸಿ ಬಜ್ಜೆ ಮಾಡ್ಬೇಕಂತ ಅನ್ಕೊಂಡ್ರಿ. ಯಾಕಂದ್ರೆ ಫುಲ್ ತಂಪಾಗ್ಯದ್ರಿ ವಾತಾವರಣ, ಮತ್ತು ಮಳೆ ಬರೋ ಹಂಗೆ ಕಾಣ್ಸಕತ್ತದ. ಅದಕ್ಕೆ ಗರಂ ಗರಂ ಬಿಸಿ ಬಿಸಿ ಉಳ್ಳಾಗಡ್ಡಿ ಬಜ್ಜಿ ಮಾಡ್ತೀನಿ ರೀ ಸದ್. ಈಗ ನೋಡ್ರಿ ಇಲ್ಲೇ ಕಡಲೆ ಹಿಟ್ಟ ಜಲ್ದಿ ಹಿಡ್ಕೊಂಡು ತೊಗೊಂಡೀನಿ ರೀ ನಾನು. ಒಂದು ಪಾವು ಕಿಲೋ ಆಗೋಷ್ಟು ಕಡಲೆ ಹಿಟ್ಟು ರೀ, ಇದು ಜಲ್ದಿ ಹಿಡ್ಕೊಂಡು ತೊಗೊಂಡಿದ್ದೀನಿ ರೀ. ಈಗ ಒಂದು ಪಾವು ಕಿಲೋ ಕಡಲೆ ಹಿಟ್ಟಿಗೆ ನಾನು ಇಲ್ಲೊಂದು ಸ್ವಲ್ಪ ನೋಡ್ರಿ ಗೋಧಿ ಹಿಟ್ಟು ಹಾಕೊಲತ್ತೀನಿ ರೀ. ಗೋಧಿ ಹಿಟ್ಟು ಮಿಕ್ಸ್ ಮಾಡಿ ಮಾಡ್ದೆ ಅಂತಂದ್ರೆ ಭಾರಿ ಮಸ್ತ್ನಾಗತ್ತಾವ ರೀ ಬಜ್ಜಿ, ಫುಲ್ ಸಾಫ್ಟಾಗಿನೂ ಬರ್ತಾವೆ ರೀ. ಮತ್ತು ನಾನು ಇದಕ್ಕೆ ಅಡುಗೆ ಸೋಡಾ ಇರ್ಲಾರ್ದ ಮಾಡ್ಲತ್ತೀನಿ ರೀ ಇವತ್ತು. ರುಚಿಗೆ ತಕ್ಕಷ್ಟ ಉಪ್ಪು ರೀ, ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಅರ್ಶಿಣ ಪೌಡ್ರು, ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಖಾರ ಹಾಕೋಬೋದು ರೀ. ನಾನಿಲ್ಲಿ ಎರಡು ಸ್ಪೂನ್ ಖಾರ ಹಾಕೋತೀನಿ ರೀ. ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಅಜ್ವೇನ ರೀ. ಖಾರ, ಉಪ್ಪು, ಅಜ್ವೇನ ಇದಿಷ್ಟು ಹಾಕಿದೀನಿ ನೋಡ್ರಿ. ಈಗ ಈಗ ಇದಕ್ಕೆ ಮಿಕ್ಸ್ ಮಾಡ್ಕೊಳಂಬ್ರಿ ಒಂದು ಸ್ವಲ್ಪ, ಯಾಕಂದ್ರೆ ಗೋಧಿ ಹಿಟ್ಟು ಕಡಲೆ ಹಿಟ್ಟು ಎರಡು ಸರಿಯಾಗಿ ಮಿಕ್ಸ್ ಅಲ್ರಿ. ಹಾಂ ಮುಚ್ಚಪ್ಪ, ನಮ್ಮ ಸಮು ಎಲ್ಲ ಡಬ್ಬಿಗಳು ಮುಚ್ಚಿ ತೆಗೆದಿಡ್ಲತ್ತನ್ರಿ. ಈಗ ಇದಕ್ಕೆ ನೀರು ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಸಮು. ನಮ್ಮ ಸಮು ನೀರು ಹಾಕತ್ತನ್ರಿ. ಯಾಕಂದ್ರೆ ನಾನು ಒಂದು ಕೈದಾಗ ಫೋನ್ ಹಿಡ್ಕೊಂಡು ಒಂದು ಕೈಲೇ ವಿಡಿಯೋಸ್ ಮಾಡಕತ್ತೀನಿ ರೀ. ನನಗೆ ಟ್ರೈ ಸೋಡಾ ಆರ್ಡ್ರ್ ಹಾಕಿದೇವ್ರಿ, ಆದ್ರೆ ಇನ್ನೂ ಬಂದಿಲ್ಲ ರೀ ಅದು. ಅದ್ರ ಸಲ್ಯಾಕ ಹೈರಾಣ್ರಿ ಇವಾಗ ಒಂದು ಸ್ವಲ್ಪ. ಹಾಕಪ್ಪ ನೀರು ಹಾಕು. ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡ ಗಂಟಿರ್ಲಾರ್ದಂಗೆ ಹಿಟ್ಟನ್ನ ಕಲ್ಸ್ಕೋಬೇಕ್ರಿ ಇದು. ಹಾಕು ಹಾಕು ಅವಿ ಸಾಕು ಸಾಕು ಹಾಕು ಸಾಕು. ಹ್ಞೂ ಇನ್ನೂ ಎಷ್ಟು ನೀರು ತಗೋ. ಹ್ಞೂ ಒಂದು ಸ್ವಲ್ಪನೂ ಗಂಟು ಆಗ್ಬಾರ್ದ್ರಿ. ಆ ರೀತಿ ಬಜ್ಜಿ ಹಿಟ್ಟಿನ ಹದಕ್ಕೆ ಇದನ್ನು ಕಲ್ಸ್ಕೋಬೇಕ್ರಿ. ಇವಾಗ ಕೊಡೋನಿಗೆ ನಮ್ಮ ಸಮೂನೆ ನೀರು ಹಾಕಕತ್ತ ನೋಡ್ರಿ ಬಜ್ಜಿ ಮಾಡಕ್ಕೆ. ಹಾಂ ಸಾಕು ನಿಂದ್ರು, ಈಗ ಹಾಕ್ಬೇಡ, ಈಗ ಹಾಕ್ಬೇಡ, ನಾ ಹಾಕಂದಾಗೆ ಹಾಕಕತ್ತಿ.
ಸಾಕು, ಇಡು ಇಡು, ತಾಳಿಡು ತಾಳಿಡು.
ಇವಾಗ ಮೊದ್ಲ ಕಲಿಸ್ತೀನಿ ರೀ. ನೀರು ಸಾಕ್ರಿ, ನೀರು ಮಸ್ತ್ ಹಾಕೇನ್ರಿ. ಈಗ ಇದೆಲ್ಲ ಗಂಟು ಒಡೆದ ಚಂದ ಹೊತ್ನಾಗಿ ಮಿಕ್ಸ್ ಮಾಡ್ತೀವಿ ರೀ. ಎಷ್ಟು ಚಂದ ನಾವು ಹಿಟ್ಟು ಕಲಿಸ್ತೇವೆ ನೋಡ್ರಿ ಬಜ್ಜಿ ಹಿಟ್ಟ. ನಾವು ಸೋಡಾ ಹಾಕದೇ ಇದ್ರೂ ಅಷ್ಟು ಚಂದ ಬರ್ತಾವ್ರಿ ಬಜ್ಜಿ. ಅದ್ರ ಕಲ್ಸೋದೇ ಮೇನ್ ರೀ ಇದಕ್ಕೆ.
ಬೇಡ.
ಬೇಡ ಬೇಡ.
ಹ್ಞೂ, ಬೇಡ.
ಹ್ಞೂ ಹ್ಞೂ ಈಗ ನೋಡ್ರಿ ಹಿಟ್ಟ ಕಲ್ಸೋದು ಆಯ್ತು ನೋಡ್ರಿ.
ತಲೆ ಹ್ಞೂ, ಕೈ ತೆಗಿ
ನೋಡ್ರಿ ಯಾವುದೇ ಗಂಟಿರ್ಲಾರ್ದಂಗೆ ಬಜ್ಜಿ ಹಿಟ್ಟ ಈ ಅದಕ್ಕೆ ಕಲ್ಸೀನಿ ರೀ ನಾನೀಗ.
ಕೈ ತೆಗಿ
ಈಗ ಇದಕ್ಕೆ ಉಳ್ಳಾಗಡ್ಡಿ ಹಾಕ್ತೀನಲ್ರಿ, ಇಷ್ಟ ಇಲ್ರಿ.
ಕೈ ತೆಗಿ ಕೈ ತೆಗಿ ಕೈ ತೆಗಿ.
ಈಗ ಕರೆಕ್ಟ್ ಹದವಾಗ್ಯದ ನೋಡ್ರಿ.
ಹ್ಞೂ, ಬಿಡು. ಆ ಕೋಳಿ ಬಂದಾಗ ಓಡ್ಸ್ಯಾರ ಅಲ್ಲಿಂದ ಒಳಗೆ ಒಳಗೆ ಬಂದಾಗ ಓಡ್ಸ್ಯಾರ.
ಹೋಗಪ್ಪ ಕೋಳಿ ಅದು ಓಡಿಸ್ಬಾ. ಇದೆಲ್ಲ ಹಿಟ್ಟು ಒಂದು ಸ್ವಲ್ಪ ಈ ರೀತಿ ಮಾಡಿಕೊಂಡು ನೆನಿಲಕ್ಕೆ ಇಡಮ್ರಿ. ಉಳ್ಳಾಗಡ್ಡಿ ಕಟ್ ಮಾಡ್ಕೋತಕ ಮತ್ತು ಹಿಟ್ಟು ನೆನೀತದ್ರಿ. ಜಾಸ್ತಿ ನೆನೆ ಇಡಲ್ರಿ ನಾನು, ಯಾಕಂದ್ರೆ ಇವಾಗ ಟೈಮ್ ಆಗ್ಯದ್ರಿ ಊಟಕ್ಕೆ ಅರ್ಜೆಂಟಾಗಿ. ಟೈಮೀಗ ಹತ್ತುವರೆ ಆಗ್ಲಕತ್ತದ ರೀ. ಬಿಸಿ ಬಿಸಿ ಊಟ ಮಾಡಾಗ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಇಡ್ತಕ ಮಾಡಿಲ್ರಿ.
ಸ ಮ್ಯಾಗ ಕೊಡು, ಡಬ್ಬಿ ಮಾಡ್ತದ ತಾಳ್ಕೊ.
ಈಗ ಇದು ಹಿಟ್ಟೆಲ್ಲ ಒಂದು ಗೂಡ್ಸಿದಿ ನೋಡ್ರಿ. ಈಗ ಇದು ಏನದಲ್ರಿ ನೆನಿಲಕ್ಕೆ ಇಡ್ತೀನಿ ರೀ. ಹಿಟ್ಟ ಉಳ್ಳಾಗಡ್ಡಿ ಕಟ್ ಮಾಡ್ತೀನಿ ರೀ. ನೋಡ್ರಿ ಬಜ್ಜಿ ಹಿಟ್ಟ ನೆನಿಲಕ್ಕೆ ಇಟ್ಟಿದ್ನಲ್ರಿ ಕಲಸಿ. ಉಳ್ಳಾಗಡ್ಡಿ ನೋಡ್ರಿ ಒಂದು ನಾಲ್ಕೈದು ಉಳ್ಳಾಗಡ್ಡಿ ಸಣ್ಣ ಸಣ್ಣ ಇದ್ದು ರೀ. ಈ ರೀತಿ ಸಣ್ಣತ್ನಾಗಿ ಕಟ್ ಮಾಡಿ ತೊಗೊಂಡೇನಿ ರೀ. ಈಗ ಉಳ್ಳಾಗಡ್ಡಿ ಇದಕ್ಕೆ ಹಾಕೋತೀನಿ ರೀ. ಉಳ್ಳಿಗಡ್ಡಿ ಬಜ್ಜಿ ಮಸ್ತ್ನಾಗತ್ತವ್ರಿ ಮಳೆ ಬರ್ತಿರಿದ್ರ. ಪಾಪ ಬಂದನಾ? ಹ್ಞೂ ಈಗ ಇದು ಉಳ್ಳಾಗಡ್ಡಿ ನಾನು ಬಜ್ಜಿ ಹಾಕ್ಬೇಕಾದ್ರೆ ನಾ ಮಿಕ್ಸ್ ಮಾಡ್ಕೊತೀನಿ ರೀ. ಎಣ್ಣೆ ಬಿಸಿ ಇಡ್ತೀನಿ ರೀ, ಯಾಕಂದ್ರೆ ಮತ್ತೆ ಕೈಯೆಲ್ಲ ಹಿಟ್ಟು ಹತ್ತ ಮತ್ತು ಸುಮ್ಮನೆ ಕೈ ತೊಗೊಳೋದು ವೇಸ್ಟ್ ಆಗ್ತದೆ ರೀ. ಅದಕ್ಕೆ ಎಣ್ಣೆ ಬಿಸಿ ಇಟ್ಟು ಆಮೇಲೆ ಕಲ್ಸ್ಕೊಂಡ್ಬಿಟ್ಟು ಬಜ್ಜಿ ಹಾಕಿ ಬರ್ತಾರೆ ಬಡ ಬಡ ಅಂತ ಹಾಗೆ. ನೋಡಿರಿ ಉಳ್ಳಾಗಡ್ಡಿ ಹಾಕೀನಿ ರೀ. ಇದಕ್ಕೆ ಹಸಿ ಮೆಣ್ಸಿನ್ಕಾಯಿ ಬೇಕಿದ್ರೆ ಹಾಕ್ಬೋದು ರೀ. ಅದ್ರ ಸಮೂ ತಿಂತಾನಲ್ರಿ, ಅದಕ್ಕೆ ಮೊದಲೇ ಅವನಿಗೆ ಸ್ವಲ್ಪ ಆರಾಮ್ ಇಲ್ರಿ, ಅದಕ್ಕೆ ನಾನು ಹಸಿ ಮೆಣಸಿನ್ಕಾಯಿ ಹಾಕ್ಲತ್ತಿಲ್ಲ ರೀ ಅದಕ್ಕೆ. ಈಗ ನೋಡಿರಿ ನಾನು ಗ್ಯಾಸಿನ ಮ್ಯಾಗ ಒಂದು ಕಡಾಯಿ ಇಟ್ಟೀನಿ ರೀ. ಆ ಕಡಾಯಿಗೆ ನಾನು ಇವಾಗ ಎಣ್ಣೆ ಹಾಕೀನಿ ರೀ. ಎಣ್ಣೆ ಬಿಸಿ ಇಟ್ಟಿದ್ದೀನಿ ನೋಡಿರಿ. ಇಲ್ಲೇ ನಾನು ಉಳ್ಳಾಗಡ್ಡಿ ಹಾಕೊಂಡಿನಲ್ರಿ, ಇದನ್ನು ಇವಾಗ ಮಿಕ್ಸ್ ಮಾಡ್ಕೋಬೇಕ್ರಿ. ಇದನ್ನು ನೋಡಿರಿ ಉಳ್ಳಾಗಡ್ಡಿ ನಾನು ಈಗ ಮಿಕ್ಸ್ ಮಾಡ್ಕೊಳತ್ತೀನಿ ರೀ. ಯಾಕಂದ್ರೆ ಮತ್ತೊಮ್ಮೆ ಮತ್ತೊಮ್ಮೆ ಕೈಯೆಲ್ಲ ಹಿಟ್ಟು ಆಗ್ತದೆ, ಮೊದಲೇ ಮಿಕ್ಸ್ ಮಾಡೋದಂತೆ ನಾನು ಮಿಕ್ಸ್ ಮಾಡಿರಲಿಲ್ಲ ರೀ. ನೋಡಿರಿ ಅದಕ್ಕೆ ಮಿಕ್ಸ್ ಮಾಡಿದ್ದೀನಿ ರೀ. ಇವಾಗ ಈಗ ಸರಿಯಾಗಿ ಕಲ್ಸ್ಕೊಂಡೇನಿ ರೀ ಹಿಟ್ಟನ್ನೆಲ್ಲ ಉಳ್ಳಾಗಡ್ಡಿ ಹಾಕಿದ್ಮೇಲೆ. ಈಗ ಸದಾ ಈ ಕಡೆ ಎಣ್ಣೆನೂ ಬಿಸಿಯಾಗಿರ್ತದೆ ರೀ. ನೋಡಮ್ರಿ ನಾನಿಲ್ಲಿ ಸಣ್ಣ ಸಣ್ಣ ಹಾಕ್ಲಿಕತ್ತೀನಿ ರೀ ಬಜ್ಜಿ. ಯಾಕಂದ್ರೆ ಸಣ್ಣ ಸಣ್ಣ ಬಜ್ಜಿ ಆದ್ರೆ ಮಸ್ತ್ನಾಗ ಇರ್ತಾವೆ ರೀ. ಹಾಗಾಗಿ ನಾನು ಉಳ್ಳಾಗಡ್ಡಿ ಬಜ್ಜಿ ಸಣ್ಣ ಸಣ್ಣವೇ ಮಾಡ್ತೀನಿ ರೀ ಯಾವಾಗ ಮಾಡಿದ್ರು ಭೀ. ಹಾಗಾಗಿ ನಾನು ಇಲ್ಲಿ ಸಣ್ಣ ಸಣ್ಣ ಬಜ್ಜಿ ಹಾಕ್ಲತ್ತೀನಿ ನೋಡಿರಿ. ಎಣ್ಣೆ ಜಾಸ್ತಿನೂ ಬಿಸಿ ಮಾಡ್ಕೊಳಕ್ಕೆ ಹೋಗ್ಬಾರ್ದು ರೀ. ಒಮ್ಮಲಿಗೆ ಇಲ್ಕಂತಂದ್ರೆ ಏನು ಮಾಡ್ತಾವೆ, ಬಜ್ಜಿ ಕಲರ ಚೇಂಜ್ ಆಗಿಬಿಡ್ತಾವೆ ರೀ. ಹಾಗಾಗಿ ಸ್ವಲ್ಪ ಎಣ್ಣೆ ಬಿಸಿ ಆಗ್ತಿದ್ದಂಗೆ ಬಜ್ಜಿ ಹಾಕೋಬೇಕ್ರಿ. ಆಮೇಲೆ ಗ್ಯಾಸ್ ಫ್ಲೇಮ ಎಣ್ಣೆ ಬ ಜಾಸ್ತಿ ಬಿಸಿಯಾಗಿದ್ರೆ ಗ್ಯಾಸ್ ಫ್ಲೇಮ್ ಮೀಡಿಯಮ್ನಾಗ ಇಟ್ಬಿಡ್ಬೇಕು ರೀ.
ಜಾಸ್ತಿ ಬಿಸಿ ಆಗಿರ್ಲಿಕ್ಕೆ ಅಂತಂದ್ರೆ ಗ್ಯಾಸ್ ಫ್ಲೇಮ ಹೈ ಫ್ಲೇಮ್ನಾಗ ಇಡ್ಬೇಕು ರೀ. ಈಗ ಎಣ್ಣೆ ಅಂತೂ ಮಸ್ತ್ನಾಗ ಬಿಸಿ ಆಗ್ಯದ್ರಿ. ಈಗ ಸದ್ ನಾನು ಇಷ್ಟು ಬಜ್ಜಿ ಹಾಕೊಂಡು ನೋಡ್ರಿ. ಹಾಕೊಂಡು ಇವಾಗ ತಿರು ಹಾಕೊಳಕತ್ತೀನಿ ನೋಡ್ರಿ. ನಾನು ಇದಕ್ಕೆ ಅಡುಗೆ ಸೋಡಾ ಹಾಕಿಲ್ಲ ಏನಿಲ್ಲ ರೀ. ಅಂದರೂ ಕೂಡ ನೋಡ್ರಿ ಬ ಎಷ್ಟು ಮಸ್ತ್ನಾಗ ಕಾಣ್ಸಕತ್ತಾವ ಬಜ್ಜಿ ಅಂತೇಳಿ. ಸೋಡಾ ಹಾಕಿಲ್ಲ, ಮೊಸ್ರು ಹಾಕಿಲ್ಲ, ಏನಿಲ್ಲ ರೀ. ಈ ರೀತಿ ಸೋಡಾ ಇಲ್ಲದೆ ಇದ್ದರೂ ಕೂಡ ಮಸ್ತ್ನಾಗಿ ಮನೆಯೊಳಗೆ ಗೋಧಿ ಹಿಟ್ಟಿತ್ತಪ್ಪ ಅಂತಂದ್ರೆ ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಬಜ್ಜಿ ಮಾಡಿದೆ ಅಂತಂದ್ರೆ ಫುಲ್ ಸಾಫ್ಟಾಗಿ ಬರ್ತಾವೆ ರೀ. ಇವಾಗ ನೋಡ್ರಿ ಈ ರೀತಿ ತಿರುವಿ ತಿರುವಿ ಫ್ರೈ ಮಾಡ್ಕೋಬೇಕ್ರಿ ಬಜ್ಜಿನೆಲ್ಲ. ನಾನು ನೋಡ್ರಿ ಯಾವ ರೀತಿ ತಿರುವಿ ತಿರುವಿ ಫ್ರೈ ಮಾಡ್ಕೋತಾ ಇದ್ದೀನಿ ಅಂತೇಳಿ. ಈಗ ಇವು ಫ್ರೈ ಆಗ್ಯಾವ್ರಿ. ನಾನಿವಾಗ ತೆಕೊಳತ್ತೀನಿ ನೋಡ್ರಿ ಒಂದು ಪ್ಲೇಟಿಗೆ. ಮನ್ಯಾಗ ಲೈಟ್ ಇರಂಗಿಲ್ಲ ರೀ. ನಾನು ಗ್ಯಾಸಿನ ಮೇಲೆ ಮಾಡೋದಂದ್ರೆ ವಿಡಿಯೋ ಕ್ಲಾರಿಟಿ ಒಂದು ಸ್ವಲ್ಪ ಡಿಮ್ ಬರ್ತಾರೆ, ಯಾಕಂದ್ರೆ ಮನ್ಯಾಗ ಲೈಟ್ ಇರಂಗಿಲ್ಲ ಏನಿಲ್ಲಲ್ರಿ. ಹಾಗಾಗಿ ಹೊರಗೆ ಮಾಡಿದ್ರೆ ಫುಲ್ ಕ್ಲಿಯರಿಟಿ ಬರ್ತದೆ ರೀ. ಈಗ ಸದ್ಯ ಫ್ರೈ ಆಗ್ಯಾವ್ರಿ. ಇವು ತಗೊಲತ್ತೀನಿ ನೋಡ್ರಿ ನಾನು ಬಜ್ಜಿನೆಲ್ಲ ಒಂದು ಪ್ಲೇಟಿಗೆ ಎಣ್ಣೆ ಜಾನ್ ಬಿಟ್ಟು ಒಂದು ಪ್ಲೇಟಿಗೆ ತೆಗೆದಿಟ್ಕೋಬೇಕ್ರಿ ಇವ. ಈಗ ಸದ್ಯ ಅದೇ ಎಣ್ಣೆಗೆ ನಾನಿಲ್ಲಿ ಮತ್ತೊಮ್ಮೆ ಹಾಕೋದನ್ನ ತೋರಿಸ್ತಾ ಇದ್ದೀನಿ ನೋಡ್ರಿ. ಸ್ವಲ್ಪ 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 ಹಾಕ್ಬೇಕ್ರಿ. ನೀವು ಬೇಕಂದ್ರೆ ದೊಡ್ಡ ಕೂಡ ಮಾಡ್ಬೋದು ರೀ. ಆದ್ರೆ ನಮ್ಗೆ ದೊಡ್ಡ ಇಷ್ಟ ಇಲ್ಲ ರೀ. ನಾನು ಯಾವಾಗಲೇ ಬಜ್ಜಿ ಮಾಡಿದ್ರು ಕೂಡ ಸಣ್ಣ ಸಣ್ಣ ಬಜ್ಜಿನೇ ಮಾಡ್ತೀನಿ ಇರ್ತೀನಿ ರೀ ನಾನು. ಎಲ್ಲ ವೀಡಿಯೋಸ್ ಒಳಗೂ ನೋಡಿರ್ತೀರಿ ನೀವು. ಹಾಗಾಗಿ ನಾನು ಮನೆ ಊರಿಗೆ ಹೋಗಿದ್ದಿರ್ಬೇಕಾದ್ರೆ ನಮ್ಮ ಅತ್ತೆ ಮನೆಯೊಳಗೂ ಸಣ್ಣ ಸಣ್ಣ ಬಜ್ಜಿನೇ ಮಾಡಿರೋದ್ರಿ ನಾನು. ನೋಡ್ರಿ ಈ ರೀತಿ ಸ್ವಲ್ಪ ಸ್ವಲ್ಪ ಕಡ್ದ ಹಾಕೋತೀನಿ ನೋಡ್ರಿ ಹಿಟ್ಟನ್ನು. ಈಗ ಇವು ನೋಡ್ರಿ ಬಜ್ಜಿ ಹಾಕೊಂಡ್ಮೇಲೆ ನಾನು ಈ ರೀತಿ ತಿರು ಹಾಕ್ಕೊಂಡಿದ್ದೀನಿ ರೀ. ನೋಡ್ರಿ ಇವಾಗ ಎಷ್ಟು ಮಸ್ತ್ನಾಗ ಫ್ರೈ ಆಗ್ಯಾವ್ರಿ ಇವ. ಈಗ ಇವನ್ನ ನಾನು ಒಂದು ಪ್ಲೇಟಿಗೆ ತಗೊಳಕತ್ತೀನಿ ರೀ ನಾನು. ಈ ರೀತಿ ಬಜ್ಜಿನ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡ್ರಿ, ಮಸ್ತ್ನಾಗ ಇರ್ತಾವೆ. ಯಾಕಂದ್ರೆ ಇವಾಗ ಮಳೆಗಾಲ ಸ್ಟಾರ್ಟ್ ಆಗಿಬಿಟ್ಟದ್ರಿ, ಮಳೆ ಬರ್ಲಿಕತ್ತದ. ಮಳೆ ಬರ್ತಿರ್ಬೇಕಾದ್ರೆ ಈ ರೀತಿ ಬಿಸಿ ಬಿಸಿ ಹ್ಞೂ ತಾಳಗಿಡಪ್ಪ ಅದು ಕಾಲು ಬೆನ್ನದ ತಾಳಗಿಡು. ಮಳೆ ಬರ್ತಿರ್ಬೇಕಾದ್ರೆ ಈ ರೀತಿ ಬಿಸಿ ಬಿಸಿ ಬಜ್ಜಿ ಮಾಡ್ಕೊಂಡು ತಿಂದ್ರೆ ಮಕ್ಕಳಂತೂ ಫುಲ್ ಖುಷಿ ಪಡ್ತಿರ್ತಾರೆ ರೀ ಮಳೆಗಾಲ ಟೈಮ್ನಾಗ. ಈಗ ಇದೇ ರೀತಿ ನಾನು ಎಲ್ಲ ಬಜ್ಜಿನೂ ಮಾಡ್ತೀನಿ ರೀ. ಓಪು ಹಾಗೆ ಚಾಲು ಮಾಡಬೇಕು. ಈಗ ನೋಡ್ರಿ ಬಜ್ಜಿ ಎಲ್ಲ ರೆಡಿ ಆಗ್ಯಾವ. ಮತ್ತು ಯಜಮಾನ್ರು ಬಂದ್ರು ಬಜ್ಜಿ ಕರಿಯೋಟ್ಗೆನೆ. ಮತ್ತು ಅವ್ರು ಪಾಪಡ್ ಕರಿ ಅಂದ್ರು ರೀ, ಪಾಪಡ್ನ ಕರ್ದೀನಿ ರೀ. ಪಾಪಡು ಬಿಸಿ ಬಿಸಿ ಬಜ್ಜಿ ರೆಡಿ ನೋಡ್ರಿ. ಬರ್ರಿ ಫ್ರೆಂಡ್ಸ ಎಲ್ಲರೂ ತಿನ್ನಂಬ್ರತ್ರಿ.
ಈಗ ನೋಡ್ರಿ ಬಜ್ಜಿ ಅದು ಮಾಡಿದ್ದೇವಲ್ರಿ, ಬಜ್ಜಿ ಅದು ತಿಂದೇವ್ರಿ, ಸೋಡಾ ಸೋಡಾದ ತಿಂದು ಆದ್ಮೇಲೆ ಗೋಧಿ ಹಸನ್ ಮಾಡಕತ್ತಿದ್ದೇವ್ರಿ. ಈಗ ಇಲ್ಲಿ ನೋಡ್ರಿ ಗೋಧಿ ಒಳಗಿಂದ ಹಳ್ಳ ನೋಡ್ರಿ, ಇಷ್ಟೊಂದು ಹಳ್ಳಗಳು ಬಿದ್ದಾವ. ಇದಿಷ್ಟು ಗೋಧಿ ಒಳಗಿಂದ ಹಳ್ಳ ನೋಡ್ರಿ ಆರ್ಸೋ ಕೊಟ್ಟಿದ್ದೀನಿ ಇಲ್ಲೇ. ನಮ್ಮ ಸಮು ನೋಡ್ರಿ ಹೆಂಗಾಗ್ಯಾನ. ಸಮು ಹಾಯ್ ಮಾಡು. ಮೋತಿ ಮ್ಯಾಗೈತ್, ಮೋತಿ ಮ್ಯಾಗೈತಿಗ ನಿಮ್ಮ ಅಕ್ಕ ಹೇಳಪ್ಪ. ಹ್ಞೂ ಅವನಿಗೆ ಆರಾಮಿಲ್ರಿ ಒಂದು ಸ್ವಲ್ಪ, ಭಾಳ ಮೆತ್ತಗಾಗ್ಬಿಟ್ಟನ. ಅದಕ್ಕೆ ಇನ್ನೂ ಒಂದು ಸ್ವಲ್ಪ ಕಡಿಮೆನೇ ಆಗಿಲ್ರಿ ಜ್ವರ ಅವನಿಗೆ. ಅಂದರೆ ನಾಲ್ಕೈದು ದಿವಸ ಆಯ್ತು ರೀ ಜ್ವರ ಬರಕತ್ತ ಅವನಿಗೆ. ಅದಕ್ಕೆ ಮೆತ್ತಗಾಗ್ಯಾನ್ರಿ ನಮ್ಮ ಸಮ್ಮು ಅಂತ. ಮೋತಿ ನೋಡ್ರಿ ಇಷ್ಟ ಆಗ್ಯದ್ರಿ ಬಾಡಿ. ಇಲ್ಲಪ್ಪ ಇಲ್ಲ. ಹ್ಞೂ ಹಾಂ ಏನಾಯ್ತು? ಬಿಸಿಲು ಹೋಯ್ತು ನಿನಗೆ? ಬಿಸಿಲು ಹತ್ತಿ ಆರಾಮಿಲ್ಲ?
ಇಲ್ಲ.
ಬಿಸಿಲ್ನ್ಯಾಗ ಎಷ್ಟು ತಿರ್ಗ್ಯಾಡ್ಬೇಡ ಅಂದ್ರೆ ಬಿಸಿಲ್ನ್ಯಾಗ ತಿರುಗಿ ತಿರುಗಿನೇ ಆರಾಮಿಲ್ಲ ಏನೋ ರೀ. ಬಿಸಿಲು ಹತ್ತಿದ್ರಿ ನೀವು ಒಂದು ಸ್ವಲ್ಪ ಬಿಸಿಲು ಹತ್ತಿ ಹಿಂಗಾಗ್ಯದ ಇಲ್ಲ?
ಬಿಸಿಲು ಹತ್ತಿಲ್ಲ. ಹ್ಞೂ ಈಗ ಸದಾ ಹೊಲ್ದಾಗ ಭೀ ಹೀರಿಕಾಯಿ ಭೀ ಕಡಿಕತ್ತಾರ್ರಿ. ಇವತ್ತು ಇನ್ನು ಹೀರಿಕಾಯಿ ತುಂಬ್ಲಕ್ ಹೋಗ್ಬೇಕ್ರಿ ಹೊತ್ತು ಮನೆ ಕಡೆಗೆ ಹೋದ್ರ. ಈಗ ಒಂದು ಸ್ವಲ್ಪ ಬಿಸಿಲು ಅದ ರೀ, ಬಿಸಿಲು ಕಡಿಮೆ ಆದ್ಮೇಲೆ ಹೋಗ್ತೇವ್ರಿ ಹೀರಿಕಾಯಿ ಹೊಲ್ದ ಕಡೆಗೂ. ಈಗ ಗೋಧಿ ಮೊನ್ನೆ ಒಂದಿಷ್ಟು ಹಸನ್ ಮಾಡಿದೇವಲ್ರಿ, ಮೊನ್ನೆ ಒಂದು ಇಪ್ಪತ್ತು ಸೇರು ಆಗೋಷ್ಟು ಗೋಧಿ ಹಸನ್ ಮಾಡಿದೇವ್ರಿ. ಮತ್ತು ಇವತ್ತೊಂದು ಇಪ್ಪತ್ತು ಸೇರು ಆಗೋಷ್ಟು ಹಸನ್ ಮಾಡತ್ತೀವ್ರಿ. ಒಂದಿಷ್ಟು ರವೆ ಮತ್ತು ಹಿಟ್ಟ ಎಲ್ಲ ಬೇಕಲ್ರಿ, ಅದಕ್ಕೆ ರವಕ್ಕೆ ಸಪ್ರೇಟ ಮತ್ತು ಹಿಟ್ಟು ಬಿಸ್ಲಕ್ಕೆ ಸಪ್ರೇಟ್ ಕೊಟ್ರೈತಿ ಅಂತೇಳಿ ಇವತ್ತು ಮತ್ತಿಸ್ ಗೋಧಿ ಹಸನ್ ಮಾಡಕತ್ತಿದ್ದೇವ್ರಿ. ಈಗ ಇಲ್ಲಿ ನೋಡ್ರಿ ಗೋಧಿ ಆಗ್ಯದ್ರಿ, ಈಗ ಅರ್ಧಕ್ಕರ್ಧ ಹಸನ್ ಮಾಡದ. ಈಗ ಒಂದು ದಿವಸ ರೀ. ಮತ್ತು ಇಲ್ಲೊಂದಿಷ್ಟು ಅದಾವ್ರಿ, ಇವು ಹಳ ಇದು ಇಟ್ಟಿನ್ರಿ, ಇಷ್ಟು ಹಳ ಯಾವ ಏನ. ಮತ್ತು ಅವರಂತ್ರ ಇಲ್ಲೇ ಕೇರ್ಲಕತ್ತಾರ ರೀ, ಅವ್ರು ಕೇರಿ ಕೇರಿ ಹಾಕತ್ತಾರ, ನಾನು ಹಳ ಇದು ಕೊಟ್ಟಿನಿ ರೀ. ಅದೊಂದು ಬುಟ್ಟಿ ಹಸನ್ ಮಾಡಿದ್ದೇವೆ ನೋಡ್ರಿ, ಈ ಬಕೆಟ್ನಾಗ ಹಾಕಕತ್ತಾರ ರೀ. ಮತ್ತು ಇನ್ನೊಂದಿಷ್ಟು ಹಸನ್ ಮಾಡಿದ್ದು. ಇವು ಸಾದು ಅಂದ್ರೆ ಸಾಕ್ರಿ ಗೋಧಿ ಹಸನ್ ಮಾಡೋದು. ಈಗ ಸದ್ಯ ಊಟ ಬೇಕಂತ್ರಿ, ಅಲ್ಲಿ ಹೊಲ್ದಾಗ ಕೆಲಸ ಮಾಡತ್ತಾರಲ್ರಿ, ಅದ್ರ ಸಲಕ ಈಗ ಸದ್ಯ ಊಟಕ್ಕೆ ಒಂದು ಸ್ವಲ್ಪ ಚಪಾತಿ ಕುದಿಸ್ತೀನಿ ರೀ. ಚಪಾತಿ ಅವ ರೀ ತೊಂಗುಳ್ದ, ಅಂದ್ರೆ ಉಳ್ದಿರೋ ಚಪಾತಿ ಒಣಗ್ಸಿಟ್ಟಿನಿ ರೀ. ಅವು ಚಪಾತಿನ ಈಗ ಕುದಿಸ್ತೀನಿ ರೀ. ಖಾರ ಚಕೋಲಿ ಮಾಡ್ತೀನಿ ರೀ ಚಪಾತಿ ಕುದಿಸಿ. ಹ್ಞೂ ಈಗ ನೋಡ್ರಿ ಶಾವ್ಗಿ ಪಾಯಸ ಮಾಡೀನಿ ರೀ. ಚಪಾತಿ ಕುದಿಸ್ಬೇಕಂದಿನಲ್ರಿ ಬುತ್ತಿಗೆ, ಮತ್ತೀಗ ಅನ್ನ ಸಾಂಬಾರು ಅದ ರೀ, ಮತ್ತು ಚಪಾತಿ ಎಲ್ಲಿ ಕುದಿಸ್ಲಿ ಅಂತೇಳಿ ಶಾವ್ಗಿ ಪಾಯಸ ಮಾಡೀನಿ ರೀ. ಶಾವ್ಗಿ ಪಾಯಸ ಹಾಕಿಕೊಟ್ಟು ಮತ್ತಂತಂದ್ರೆ ಶಾವ್ಗಿ ಪಾಯಸ ಜೊತೆ ಅನ್ನ ಸಾಂಬಾರು ಹಾಕಿ ಬುತ್ತಿ ಕಟ್ಕೊಡ್ತೀನಿ ರೀ ಹೊಲಕ್ಕೆ. ಹಿರಿಕೆ ಹೊಲದಾಗ ಹಿರಿಕೆ ಕಡಿಗತ್ತಾರ ರೀ, ಅವ್ರಿಗೆ ಬುತ್ತಿ ಕಟ್ಕೊಡಕ್ಕೆ ನೋಡ್ರಿ ಶಾವ್ಗಿ ಪಾಯಸ ಮಾಡೀನಿ. ಈಗ ನಮ್ಮ ಸಮ್ಮಗೂ ಶಾವ್ಗಿ ಪಾಯಸ ಬೇಕಾಗ್ಯದ ಇಲ್ಲಪ್ಪ ನೋಡ್ರಿ, ಈ ರೀತಿ ಮಾಡೀನಿ ರೀ ಶಾವ್ಗಿ ಪಾಯಸ. ಜಾಸ್ತಿ ಗಟ್ಟಿ ಮಾಡಿಲ್ರಿ ನಾನು, ಹಾಲು ಜಾಸ್ತಿ ಹಾಕೀನಿ ರೀ ಅದಕ್ಕೆ. ಈಗ ಇದು ಶಾವ್ಗಿ ಪಾಯಸ ರೆಡಿ ಆಗ್ಯದ್ರಿ. ಓ ನಿಂಗೆ ಹಾಕೊಟ್ಟು ಬುತ್ತಿ ಕಟ್ಲಿ. ಅವ್ರಿಗಂತ್ರ ಇಲ್ಲೇ ಬರೀ ಸಕ್ರೆ ಹಾಕಿದ ಅಷ್ಟ ತೆಗ್ದೀನಿ ರೀ ಶಾವ್ಗಿ ಪಾಯಸ, ಹಾಲು ಹಾಕಿಲ್ರಿ ಅವ್ರಿಗೆ. ಸಕ್ರೆ ಹಾಕಿದ ಸಪ್ರೇಟ್ ತೆಗ್ದೀನಿ ನೋಡ್ರಿ ಅವ್ರ ಸಲಕ. ಈ ಬುತ್ತಿ ಕಟ್ಲಕ ಟಿಫನ್ಕ ಸಾಂಬಾರು ಹಾಕೀನಿ ರೀ. ಗಂಗಳದಾಗ ಅನ್ನ ಇಟ್ಟೀನಿ ರೀ. ಒಂದು ಗಂಗಳಕ್ಕೆ ಅನ್ನ ಹಾಕೊಂಡಿನಿ, ಒಂದು ಟಿಫನ್ಗೆ ಸಾರು ಹಾಕೀನಿ. ಇಲ್ಲೇ ಒಂದು ಕೇಟ್ಲಿ ತೊಗೊಂಡಿನಿ ರೀ ಪಾಯಸ ಹಾಕ್ಲಕ್ಕ. ಈ ಶಾವ್ಗಿ ಪಾಯಸ ಹಾಕಕ್ಕೆ ಈ ಕೇಟ್ಲಿ ತೊಗೊಂಡಿನಿ ರೀ. ಕೇಟ್ಲಿ ಒಳಗೆ ಪಾಯಸ ಹಾಕ್ತೀನಿ ರೀ ಬುತ್ತಿ ಕಟ್ಲಕ್ಕ. ಕೇಟ್ಲಿ ಒಳಗೆ ಪಾಯಸ ಹಾಕೀನಿ ರೀ ಕೇಟ್ಲಿದಾಗ. ಇದಕ್ಕೆ ಡಕ್ಕನ್ ಮುಚ್ಚಿ ಬಿಡ್ತೀನಿ ರೀ. ಅದಕ್ಕೆ ಸಾಂಬಾರ ಡಕ್ಕನ ಡೀಲ್ ಅದ ರೀ. ಇದೊಂದು ಪ್ಲಾಸ್ಟಿಕ್ ಕವರ್ನಾಗ ಕಡ್ಯಾಕ ಕೊಡ್ತೀನಿ ರೀ, ಯಾಕಂದ್ರೆ ಡಕ್ಕನ್ ಭಾಳ ಡೀಲ್ ಅದ ರೀ. ಗಾಡಿ ಮ್ಯಾಗ ಹೋಯ್ತಕ ಸಾಂಬಾರ ಚಲ್ತು ರೀ. ಇದು ಅನ್ನ ಸಪ್ರೇಟ್ ಕಟ್ತೀನಿ ರೀ. ನೋಡ್ರಿ ಬುತ್ತಿ ಪಡಾಸೀನಿ ರೀ. ಅನ್ನದ ಗಂಗಳ ಇಟ್ಟೀನಿ, ಎರಡ ಗಂಗಳು ಕಟ್ಲಿಕತ್ತೀನಿ ರೀ ಉಳಾಕವ್ರಿಗೆ ಹಾಕೊಂಡು. ಮತ್ತು ಒಂದು ಸಣ್ಣ ಚಮಚ ಭೀ ಇಡ್ತೀನಿ ರೀ, ಪಾಯಸ ಒಂದು ಹಾಕೊಲಕ್ ಬೇಕಲ್ರಿ. ಈಗ ಇದು ಬುತ್ತಿ ಕಟ್ಟಿ ಕೊಡ್ತೀನಿ ರೀ. ಈಗ ನೋಡ್ರಿ ನಾನು ಹೊಲಕ್ಕೆ ಬಂದೀನಿ ರೀ, ಹಿರಿಕೆ ಹೊಲಕ್ಕೆ. ಇಬ್ರು ಲೇಬರ್ಗೆ ಹಚ್ಚಿದೇವ್ರಿ ಹಿರಿಕೆ ಕಡಿಲಿಕ್ಕೆ. ಕಡ್ದಾರ್ರಿ ಅವ್ರ ಹಿರಿಕೆ ನೋಡ್ರಿ. ಮಳೆ ಹತ್ತಿಸ್ಲ್ಯಾಕ ಹೊಲಕ್ಕೆ ಬರೋದಾಗಿಲ್ಲ ರೀ. ಆಯ್ತು ಫಡ ಬೇರೆ ಬಿದ್ದಿತ್ತಲ್ರಿ, ಅದ್ರೊಳಗಿನ ಹೊಲಕ್ಕೆ ಬರ್ಲಿಕ್ಕೆ ಕೆಸರ್ನ್ಯಾಗ ಅಂಥೇಳಿ ಕಡ್ದಿರ್ಲಿಲ್ಲ ರೀ ಇಷ್ಟು ದಿನ. ಒಂದು ನಾಲ್ಕು ಮೂರು ನಾಲ್ಕು ದಿವಸ ಬಿಟ್ಟಿದ್ದೇವ್ರಿ. ಹಿರಿಕೆ ನೋಡ್ರಿ ಪೂರ್ತಿ ಎಷ್ಟೊಂದು ದಮ್ಮಾಗಿದಾವ್ರಿ ನೋಡ್ರಿ. ಈಗ ಈಗ ಸದ್ದ ಅದ್ರೊಳಗೆ ಮಳೆ ಬಂದ ನೋಡ್ರಿ ಈ ರೀತಿ ಹಂದ್ರ ತಳಗೆ ಬಿದ್ದಲ್ರಿ ಅದು ಹಿರಿಕೆ ಬೆಳೆದು. ಅದ್ರ ಸಲುವಾಗಿ ನೋಡ್ರಿ ಒಟ್ಟು ಕೆಸರು ಮೆತ್ತಿದ್ರಿ ಇದು ಒಟ್ಟು. ಈ ಕೆಸರೆಲ್ಲ ಇವಾಗ ಜಾಡಿಸ್ಬಿಟ್ಟು ತುಂಬೇಕ್ರಿ ಈ ಹೀರಿಕಾಯಿ. ಮತ್ತು ದಮ್ಮನು ಸಪ್ರೇಟ್ ಮಾಡ್ತೀನಿ ರೀ. ಮತ್ತು ಇವು ಸಣ್ಣ ಹೀರಿಕಾಯಿ ಸಪ್ರೇಟ್ ಮಾಡ್ತೀನಿ ರೀ. ಮಾಡಿ ಈಗ ತುಂಬ್ತೀನಿ ರೀ. ಯಜಮಾನ್ರು ಒಂದು ಬಿತ್ತದಿನ ರಿಪೇರಿ ಮಾಡ್ಕತ್ತಾರೆ ಅವರು, ಅವರು ಬಂದಿಲ್ಲ ರೀ. ಈಗ ನಾನೇ ಆರ್ಸಿ ತುಂಬೇಕ್ರಿ ಇವಕ್ಕೆ ಒಬ್ಬಾಕಿನೇ. ನಮ್ಮ ಸಮೂಹ ಅಂತ ಅಲ್ಲೇ ಆಟ ಆಡಕತ್ತ ನೋಡ್ರಿ. ಅಲ್ಲಿ ಹೊಲ್ದಾಗಿನ ತಂದ ಇಲ್ಲಿ ಗಿಡದ ಬುಕ್ ಹಾಕ್ಯಾರಿ ನೆರಳಿಗೆ. ಇವೇನು ಮಾಡ್ತೇಪ್ಪ ಚಲ್ ಹೊರಗೆ? ಹ್ಞೂ ಚಲ ಕಡೆ ಹ್ಞೂ ಅಲ್ಲೇ ತಗೋ ಹೌಜಿನಾಗ. ಈಗ ಸಾದಿವ ಆರ್ಸಿ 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 ಹೀರಿಕಾಯಿ ತುಂಬ್ತೀನಿ ರೀ. ಪೂರ್ತಿ ದಮ್ಮನವ ಸಪ್ರೇಟ್ ಮಾಡ್ತೀನಿ ರೀ. ಖಾನಾವಳಿಗೆ ಅದಕ್ಕೆ ತೊಗೋತಾರೆ ಇವಕ್ಕೆ ಸಪ್ರೇಟ್ ಮಾಡೋದಂತಂದ್ರೆ. ಇವ ಎಳಕನು ಸಪ್ರೇಟ್ ಮಾಡೋದಂತಂದ್ರೆ ಎಳಕನು ಸಪ್ರೇಟ್ ಕೆಲವೊಬ್ರು ಬಿರ್ಸನ್ ತೊಗೊಳಂಗಿಲ್ಲ ರೀ. ಈ ರೀತಿ ಎಳವುಕನ್ ಹೀರಿಕಾಯಿ ಬೇಡ್ತಾರಲ್ರಿ, ಅದಕ್ಕೆ ಇವು ಸಪ್ರೇಟ್ ಮಾಡ್ತೀನಿ ರೀ.
ಈಗ ನೋಡ್ರಿ ಫ್ರೆಂಡ್ಸ, ಎಲ್ಲ ಹೀರೆಕಾಯಿನೂ ತುಂಬಿದೇವ್ರಿ. ಇಲ್ಲೇನು ಕಾಣಿಸ್ತಲ್ರಿ, ಇವು ಎಳಕನ್ ಹೀರೆಕಾಯಿ ರೀ ಮತ್ತು ಇವ ದಮ್ ಆಗಿರೋ ಹೀರೆಕಾಯಿ ರೀ. ಇವನು ಖಾನಾವಳಿಗೆಲ್ಲ ಹೋಗ್ತಾವ್ರಿ. ಹಾಗಾಗಿ ಅವು ಸಪ್ರೇಟ್ ಮಾಡಿದೇವ್ರಿ, ಇವು ಸಪ್ರೇಟ್ ಮಾಡಿದೇವು. ಈಗ ನೋಡ್ರಿ, ಇದಿಷ್ಟು ಪ್ಯಾಕೆಟ್ ಬಂದವ್ರಿ ಇವತ್ತು ಹೀರೆಕಾಯಿ. ಹೀರೆಕಾಯಿ ಅಂತೂ ಜಾಸ್ತಿ ಬಂದಾವ್ರಿ. ಫುಲ್ ಖುಷಿ ರೀ ಇವತ್ತು ನಮ್ದು. ಯಾಕಂದ್ರೆ ಹೀರೆಕಾಯಿ ಆ ರೀತಿ ಹಾಳಾಗ್ಯದ ಫಡ ಅಂತಂದ್ರು ಕೂಡ ಕಾಯಿ ಚಲೋ ಬಂದವ್ರಿ. ಈಗ ಸದಾ ಎಲ್ಲದನ್ನು ತುಂಬಿಟ್ಟಿದ್ದೆ ನೋಡ್ರಿ. ಇವ ಒಂದು ಕಡಿಮೆ ಇಪ್ಪತ್ತು ಪ್ಯಾಕೆಟ್ ಆಗ್ಯಾವ್ರಿ ದಮ್ಮನ್ಕಾಯಿ ಸಣ್ಣಕಾಯಿ ಕಲ್ತು. ಮತ್ತು ಇದು ನೋಡ್ರಿ ಫ್ರೆಂಡ್ಸ, ರಾತ್ರಿ ಹೊತ್ತು ಯಜಮಾನ್ರು ಇಲ್ಲೇ ತಳಗೆ ಮನ್ಕೊಂಡಿದ್ರು ರೀ. ಅವ್ರು ಮನ್ಕೊಂಡಿರ್ಬೇಕಾದ್ರೆ ಮ್ಯಾಲೆ ನೋಡೋಷ್ಟು ಹೊತ್ತಿಗೆ ಗುಬ್ಬಿಗಳು ನೋಡ್ರಿ ಎರಡು ಜೋಡಿಲಿಂತ ಎಷ್ಟು ಚಂದ ಕುಂತಾವ ನೋಡ್ರಿ ರಾತ್ರಿ ಟೈಮ್ನಾಗ. ಅದಕ್ಕೆ ಯಜಮಾನ್ರು ಬ್ಯಾಟ್ರಿ ಹಾಕಿದ್ರು, ನಾನು ವೀಡಿಯೋ ಶೂಟ್ ಮಾಡೀನಿ. ಗುಬ್ಬಿಗಳು ನೋಡ್ರಿ, ಒಂದು ಕರಿ ಗುಬ್ಬಿ ಅದ ರೀ, ಒಂದು ಇನ್ನೊಂದು ಬಿಳಿ ಗುಬ್ಬಿ ಅದ ರೀ. ಇಲ್ಲಿ ನೋಡ್ರಿ ಫುಲ್ ಕತ್ತಲ್ರಿ ಎಲ್ಲ ಕಡೆಗೆ ನೋಡ್ರಿ. ಈ ಟೈಮ್ನಾಗ ರಾತ್ರಿ ಇವಾಗ ಹತ್ತು ಗಂಟೆ ನಾನು ಈ ವಿಡಿಯೋ ಶೂಟ್ ಮಾಡ್ಬೇಕಾದ್ರೆ ಈ ಕತ್ಲಿ ಒಳಗೆ ನೋಡ್ರಿ, ಕಿಟಕಿ ಒಳಗೆ ಬಂದ ಎಷ್ಟು ಚಂದ ಕೂತಾವ ನೋಡ್ರಿ ಜೋಡಿ ಗುಬ್ಬಿಗಳು. ನೋ ನೋಡಿದ ತಕ್ಷಣ ನಮ್ಗೆ ಆಶ್ಚರ್ಯ ಆಯ್ತು ರೀ, ಹೆಂಗೆ ಬಂದು ಕುಂತಾವಲ್ಲಪ್ಪ ಅಂತೇಳಿ. ಯಾಕಂದ್ರೆ ಅವ ಗೂಡ್ನ್ಯಾಗ ಕುಂದಿರ್ತಾವ್ರಿ, ಅದ್ರಾಗ ಗೂಡು ಬಿಟ್ಟ ಈ ರೀತಿ ಬಂದಾಗ ಕಿಟಕಿ ಮೇಲೆ ಕೂತಾವ ನೋಡ್ರಿ ರಾತ್ರಿ ಟೈಮ್ನಾಗ. ಅದು ಭೀ ಅವು ನಾನು ವಿಡಿಯೋ ಶೂಟ್ ಮಾಡ್ತಿರ್ಬೇಕಾದ್ರೆ ಚೂನ್ ಚೂ ಅನ್ನಕತ್ತಿದ್ದವು ರೀ ಅವು. ಬ್ಯಾ ಯಾಕಂದ್ರೆ ಬ್ಯಾಟ್ರಿ ಹಾಕ್ಲತ್ತಾರಲ್ರಿ ಯಜಮಾನ್ರು, ಅದ್ರ ಕಣ್ಣಿಗೆ ಬಿದ್ದ ತಕ್ಷಣ ಚೂನ್ ಚೂ ಅನ್ನಕತ್ತಿದ್ದವು ರೀ ಗುಬ್ಬಿಗಳು. ಆದರೆ ನಾನು ಅವಾಗ ವಿಡಿಯೋಸ್ ಮಾಡ್ಬೇಕಾದ್ರೆ ವಾಯ್ಸ್ ಓವರ್ ಕೊಟ್ಟಿರ್ಲಿಲ್ಲ ರೀ, ಅದಕ್ಕೆ ಇವಾಗ ವಾಯ್ಸ್ ಓವರ್ ಕೊಡಕತ್ತೀನಿ ರೀ. ಗುಬ್ಬಿಗಳು ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ.